So this one is second one, parts of female reproductive system. So ಇದನ್ನ ನೋಡಿ ನಿಲ್ಸಿರೋಣ. ಸೊ ನಾಳೆಯಿಂದ ಫರ್ಟಿಲೈಸೇಷನ್ ಯಾವ ರೀತಿ ಆಗುತ್ತೆ ಅನ್ನೋದನ್ನ ಈಸಿಯಾಗಿ ಕ್ಯಾರಿ ಮಾಡ್ತಾ ಹೋಗ್ಬೋದು. ಇದೆಷ್ಟು ಎರಡು ಅರ್ಥ ಆಗ್ಬಿಟ್ರೆ so it will be very easy. So this is ovary. So female part ನಲ್ಲಿ, so this is called as ovary. So this will actually, so ಈ ಸದ್ಯಕ್ಕೆ ಇಷ್ಟು ನೆನ್ಪಿಟ್ಕೊಂಡಿರಿ, along with the production of egg, ಇದ್ರ ಒಳಗಡೆ ಎಗ್ ಯಾವ ರೀತಿ ಪ್ರೊಡಕ್ಷನ್ ಆಗುತ್ತೆ, ಸೊ ಅದು ಹೇಗೆ ಮೂವ್ ಆಗುತ್ತೆ, ಸೊ ಎವ್ರಿಥಿಂಗ್. ಸೊ ನಾಳೆ ನಿಮ್ಗೆ ಕ್ಲಾಸ್ ನಲ್ಲಿ ಡೀಟೇಲ್ ಆಗಿ ಡಿಸ್ಕಸ್ ಮಾಡ್ತೀನಿ. ಈ ಮೊಟ್ಟೆ ಎಲ್ಲಿಂದ ಬರುತ್ತೆ, ಸೊ ಹೇಗೆ ಬಂದು, ಸೊ ಎಲ್ಲಿ ಬಂದು ನಿಂತ್ಕೊಳ್ಳತ್ತೆ, ಸೊ ಅದು ಫರ್ಟಿಲೈಸ್ ಆದ್ರೆ ಏನಾಗುತ್ತೆ, ಫರ್ಟಿಲೈಸೇಷನ್ ಆಗ್ಲಿಲ್ಲ ಅಂದ್ರೆ ಏನಾಗುತ್ತೆ, ಸೊ ಸೈಕಲ್ ಏನಿದೆಯಲ್ವಾ, ಸೊ ಆ ಸೈಕಲ್ ಇರ್ಬೋದು. So everything we will discuss in tomorrow's class. ಇವಾಗ just will understand the parts of female reproductive system. So this is called as ovary. Basically this is the part where ovum ಅಥವಾ ಎಗ್ is produced. ನಾನು ಏನ್ ಹೇಳ್ದೆ ಅಲ್ವಾ, ಸೊ ಒಂದು ಮೆನ್ಸ್ಟ್ರುವಲ್ ಸೈಕಲ್ ನಲ್ಲಿ ಜನರಲ್ ಆಗಿ ಒಂದೇ ಒಂದು ಎಗ್ ನ ಪ್ರೊಡ್ಯೂಸ್ ಮಾಡಬೇಕು. So that is produced either by this ovary or by this ovary. So ಯಾವ್ದಾದ್ರು ಒಂದು, ಎರಡು ಸೈಡ್ ಅಲ್ಲಿ ಒಂದು ಸೈಡ್ ಅಲ್ಲಿ ಒಂದು ಓವರಿ ಮಾತ್ರ ಪ್ರೊಡ್ಯೂಸ್ ಆಗುತ್ತೆ. So not more than one. So that is the function of ovary. As well as this is this will also produce the hormone. ಯಾವ ಹಾರ್ಮೋನ್ ಪ್ರೊಡ್ಯೂಸ್ ಮಾಡುತ್ತೆ? Estrogen and progesterone. So estrogen ನ ಜಾಸ್ತಿ ಪ್ರೊಡ್ಯೂಸ್ ಮಾಡುತ್ತೆ. So estrogen. So this is the function of your ovary. ಮುಗಿತಾ? So this portion is called as fallopian tube. So it is just like a drainage. So ನಿಮಗೆ egg will start to move from here towards the uterus with the help of fallopian tube. So ಅದನ್ನ ಬಿಟ್ರೆ ಬೇರೆ ಏನು ಕೆಲಸ ಇಲ್ಲ. ಸೊ ನಾಳೆ ಹೇಳ್ತೀನಿ, ಇನ್ನೂ ಒಂದೆರಡು ಕೆಲಸ ಇದೆ. ಸೊ ಅದ್ರ ಫೆಲೋಪಿಯನ್ ಟ್ಯೂಬ್ ನಲ್ಲಿ ನಡೆಯುತ್ತೆ. ಸೊ ಆ ಫಂಕ್ಷನ್ ನಾಳೆ ಡಿಸ್ಕಸ್ ಮಾಡೋಣ. So fallopian tube basically will be helpful for the movement of egg from ovary towards the uterus. Second part. Third part is your uterus ಅಲ್ವಾ? ಸೊ ಯುಟರಸ್ ನಲ್ಲಿ ಬೇಸಿಕಲಿ ಏನಾಗುತ್ತೆ? So this will give nourishment and nutrition to the sperm. Sperm ಅನ್ನ ನ್ಯೂಟ್ರಿ ಫರ್ಟಿಲೈಸೇಷನ್ ಮಾಡ್ಕೊಂಡ್ಬಿಟ್ಟು ಫರ್ಟಿಲೈಸೇಷನ್ ಆದ್ಮೇಲೆ ಇಲ್ಲಿಗೆ ಬಂದು ಸೇರ್ಕೊಳ್ತವೆ. ಸೊ ಸೇರ್ಕೊಂಡ್ಮೇಲೆ this will provide a safe environment as well as nutrition to your fetus. So ಭ್ರೂಣಕ್ಕೆ ಬೇಕಾಗಿರುವ ಎಲ್ಲ ನ್ಯೂಟ್ರಿಷನ್ ಅನ್ನ ಪ್ರೊಡ್ಯೂಸ್ ಮಾಡುತ್ತೆ. So that is about uterus. Next one is your cervix ಅಥವಾ ಕರ್ವಿಕ್ಸ್ ಅಂತ ಕರೀತಾರೆ. So this is like an entry point.
So he is like an watchman, cervix. So ಒಳಗಡೆ ಬರ್ತಾ ಇರುವಂತ sperm, whether it belongs to men or not, ಅದು ಸ್ಪರ್ಮೇನಾ ಅಂತ ಹೇಳಿ ಕ್ರಾಸ್ ಚೆಕ್ ಮಾಡುತ್ತೆ ಒಂದು. ಸೊ then ಎರಡನೇದು ನಿಮ್ಗೆ ಸೊ ಸೈಕಲ್ ಏನಾಗುತ್ತಲ್ವಾ, ಮೆನ್ಸ್ಟ್ರುವಲ್ ಸೈಕಲ್. ಮೆನ್ಸ್ಟ್ರುವಲ್ ಸೈಕಲ್ ನಲ್ಲಿ ಕರೆಕ್ಟ್ ಆಗಿ ಬ್ಲೀಡಿಂಗ್ ಆಗ್ಬೇಕು ಅಂದ್ರೆ ಸೊ ನಿಮ್ಗೆ ಮ್ಯೂಕಸ್ ಅನ್ನ ಇದು ಸೆಕ್ರೇಟ್ ಮಾಡುತ್ತೆ. So it will secrete mucus. ನಮ್ ಸಲೈವ ಯಾವ ರೀತಿ ಸೆಕ್ರೇಟ್ ಮಾಡ್ತೀವೋ ಅದೇ ರೀತಿಯಾಗಿ ಇದು ಕೂಡ ಜೊಲ್ಲನ್ನ ಸ್ರವಿಸುತ್ತೆ. That is called as mucus. So ಈ ಮ್ಯೂಕಸ್ ಸೆಕ್ರೇಟ್ ಮಾಡೋದ್ರಿಂದಾನೇ ಸ್ವಲ್ಪ ಕಡಿಮೆ ಉರಿ ಬರುತ್ತೆ. ಸೊ ಇನ್ ಕೇಸ್ ಆಫ್ ಏನಾದ್ರು ಸೊ ಪೀರಿಯಾಡಿಕ್ ಸೈಕಲ್ ಗಳಾಗುತ್ತಲ್ವಾ, ಪೀರಿಯಡ್ಸ್ ಆಗುವಾಗ ಆಚೆ ನಮ್ಗೆ ಏನ್ ಬ್ಲಡ್ ವೆಸಲ್ ಬ್ಲಡ್ ಆಚೆಗೆ ಪಾಸ್ ಆಗುತ್ತೋ, ಪಾಸ್ ಆಗುವಾಗ ಈ ಮ್ಯೂಕಸ್ ಕರೆಕ್ಟ್ ಆಗಿ ಸೆಕ್ರೇಟ್ ಆದ್ರೆ ಸ್ವಲ್ಪ ಉರಿ ಕಡಿಮೆ ಇರುತ್ತೆ. ಅದರ್ವೈಸ್ ಸೊ ಎಕ್ಸ್ಟ್ರೀಮ್ ಪೇನ್ ಇರುತ್ತೆ. So because of the production of mucus, the pain will be comparatively less. Clear? So that is one thing. Last one is vagina. Vagina is just an entry point of the sperm. So sperm entry ಆಗೋದಕ್ಕಿರುವಂತ ಜಾಗ is nothing but our vagina. Clear? So these are the female reproductive parts. So ನಾಳೆ ಮೇಲ್ ಮತ್ತು ಫಿಮೇಲ್ ಸೊ ಎರಡರಲ್ಲೂ ಏನೇನು ವರ್ಕ್ ನಡೆಯುತ್ತೆ, ಅದರ ಪ್ರೋಸೆಸ್ ಯಾವ ರೀತಿ ಆಗುತ್ತೆ, ಸೊ ಅದನ್ನ ನಾಳೆ we will discuss in detail. So ಇವಾಗ ಇದನ್ನ ನೋಟ್ಸ್ ತಗೊಳ್ಳಿ. ಸೊ ಫಸ್ಟ್ ಇದನ್ನ ಡಿಸ್ಕಸ್ ಮಾಡ್ತಾ ಹೋಗ್ಬೇಡ. So ovaries, so they are basically responsible for producing egg. Ova is singular, ovum is plural, as well as it will produce estrogen and progesterone hormones. ಇಲ್ಲಿದೆ ಅಲ್ವಾ? ಸೊ ಇದನ್ನ ಬರ್ಕೊಂಬಿಡಿ. ಸೊ ಇದನ್ನ ಬರ್ಕೊಂಡು mark it as important. So ನಿಮಗೆ ಎಗ್ ಮತ್ತೆ ಸ್ಪರ್ಮ್ ಮೀಟ್ ಆಗೋ ಜಾಗ ಏನಾದ್ರೂ ಇದ್ರೆ, so that is nothing but your fallopian tube. Fertilization ಆಗೋದು ಫೆಲೋಪಿಯನ್ ಟ್ಯೂಬ್ ನಲ್ಲಿ ಮಾತ್ರ. ಮೊಟ್ಟೆ ಮತ್ತು ಸ್ಪರ್ಮ್ ಮೀಟ್ ಆಗೋ ಜಾಗ. ಮೀಟ್ ಆದ್ಮೇಲೆ ಫೆಲೋಪಿಯನ್ ಟ್ಯೂಬ್ ಇಂದ ನಿಮ್ಗೆ ಯುಟೆರಸ್ಗೆ ಬರಬೇಕು, ಗರ್ಭಕೋಶಕ್ಕೆ ಬರೋದು. ಗರ್ಭಕೋಶದಲ್ಲಿ ಏನಾಗಲ್ಲ, ಸ್ಪರ್ಮ್ ಮತ್ತೆ ಓವಮ್ ಮೀಟ್ ಆಗೋ ಚಾನ್ಸಸ್ ಇಲ್ವೇ ಇಲ್ಲ. ಸೊ ಗರ್ಭಕೋಶ ಇರೋದು ಭ್ರೂಣವನ್ನ ಬೆಳೆಸೋದಕ್ಕೆ ಅಷ್ಟೇ. ಹಾಗಾಗಿ ಓವಮ್ ಮತ್ತು ಸ್ಪರ್ಮ್ ಎರಡು ಮೀಟ್ ಆಗೋದು it is in fallopian tube. Exam ನಲ್ಲಿ ಇದನ್ನ ಕೇಳಿದರೆ ಮಾರ್ಕ್ ಮಾಡಿ ಇಟ್ಕೊಳ್ಳಿ, it is very very important. Uterus basically it will provide nutrition to the fetus, nutriting environment for the fertilized egg to develop into a new fetus.
So this will also, so menstruation cycle ಆಗ್ಬೇಕು ಅಂದ್ರೆ ಸೊ ಗರ್ಭಾಶಯದ ವಾಲ್ ಏನಿರುತ್ತೋ ಅದು ಕಿತ್ಕೊಂಡ್ ಬಂದ್ರೇನೆ ಮೆನ್ಸ್ಟ್ರುಯೇಷನ್ ಸೈಕಲ್ ಆಗೋದು. ಸೊ ಮೆನ್ಸ್ಟ್ರುಯೇಷನ್ ಸೈಕಲ್ ಬಗ್ಗೆ ಸಪರೇಟ್ ಸೈಡ್ ಹೆಡಿಂಗ್ ಇದೆ, ಸೊ ಅಲ್ಲಿ ಬಂದಾಗ ಡಿಸ್ಕಸ್ ಮಾಡೋಣ. So uterus will play dual role. ಒಂದು to give the nourishment to the fetus. Second one, it also takes place, it is a part of menstruation cycle. Two function. So cervix, so narrow portion of vagina, uterus, menstruation cycle, uh, menstruation, fertility, as well as childbirth. So it will also secrete mucus. It will also secrete. And last one is your vagina. So vagina part ಅಥವಾ yoni. So these are the major parts that are involved in female reproductive. So ಇದು ತುಂಬಾ ಸಿಂಪಲ್ ಆಗಿದೆ. ಇದಾದ್ಮೇಲೆ ನಾಳೆಯಿಂದ classes will be very technical and very important. ಒಂದು ಕ್ಲಾಸ್ ಸ್ಕಿಪ್ ಆದ್ರೂ ಮುಂದೆ ಸ್ಟೋರಿ ಕ್ಲೀನ್ ಆಗಿ ಅರ್ಥ ಆಗಲ್ಲ, because all these things are interconnected. ನಾಳೆಯಿಂದ ಕ್ಲಾಸ್ ಏನಿದೆಯೋ ಒಂದಕ್ಕೊಂದು ಇಂಟರ್ ಕನೆಕ್ಟ್ ಆಗಿರುತ್ತೆ. So from tomorrow will try to discuss. So have so many diagrams, because diagrams ಇಲ್ದಲೆ ನಿಮಗೆ ಏನು ಅರ್ಥ ಮಾಡ್ಸಕ್ಕಾಗಲ್ಲ. ಸೊ ಹಾಗಾಗಿ ಬರೀ ಬಾಯಲ್ಲಿ ಹೇಳಿದ್ರೆ ಆಗಲ್ಲ. Events of fertilization in humans. So you have so many things. So ಎಲ್ಲೆಲ್ಲಿ ಅಂಡಾಣು ಯಾವ ರೀತಿ ಉತ್ಪಾದನೆ ಆಗುತ್ತೆ, ಸೊ ಎಗ್ ಎಲ್ಲಿ ಫರ್ಟಿಲೈಸೇಷನ್ ಆಗುತ್ತೆ, ಎಲ್ಲಿ ಸ್ಪರ್ಮ್ನ ಕ್ರಾಸ್ ಚೆಕ್ ಮಾಡುತ್ತೆ, ಸೊ ಎಷ್ಟು ಸ್ಪರ್ಮನ್ನ ಬಿಡುತ್ತೆ, ಒಂದೇ ಸ್ಪರ್ಮನ್ನ ಯಾಕೆ ಬಿಡುತ್ತೆ. So everything will discuss. Spermatogenesis, ಸ್ಪರ್ಮಿನ ಹೇಗೆ ಹುಟ್ಟು, ಸ್ಪರ್ಮಿನ ಹುಟ್ಟು ಹೇಗೆ ಆಗುತ್ತೆ, spermatogenesis. So everything we will discuss in detail. So many things you have to discuss.